ಎರಡನೇ ಮದುವೆಗೆ ಸಜ್ಜಾಗಿ ಹೋದ್ಲ ನಿವೇದಿತಾ ಗೌಡ. ಹೌದು, ಹಾಗಾದರೆ ಗುಡ್ ನ್ಯೂಸನ್ನು ಕೂಡ ಕೊಟ್ಟಿದ್ದಾಳೆ ಅಂತ ಹೇಳ್ಬೋದು. ಒಂದು ಕಡೆ ಚಂದನ್ ಶೆಟ್ಟಿಗೆ ಡೈವರ್ಸ್ ಕೊಟ್ಟಂತ ಬೆನ್ನಲ್ಲ ಈಗ ನಿವೇದಿತಾ ಗೌಡ ಮತ್ತೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾಳೆ. ಹಾಗೆ ಜೊತೆ ಆ ಹುಡುಗ ಯಾರ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿವೇದಿತಾ ಗೌಡ ಮೊನ್ನೆ ಮೊನ್ನೆ ತಾನೇ ಡೈವರ್ಸನ್ನು ಕೊಟ್ಟು ಪ್ರೆಸ್ ಮೀಟನ್ನು ಮಾಡಿ, ನಾವಿಬ್ಬರು ಪರಸ್ಪರ ಒಪ್ಪಿಗೆ ಮೇರೆಗೆ ನಾವಿಬ್ಬರು ಡೈವರ್ಸನ್ನು ತೆಗೆದುಕೊಂಡಿದ್ದೀವಿ. ಬಿಗ್ ಬಾಸಲ್ಲಿ ನಾವು ಅಣ್ಣ ತಂಗಿ ಅಂತ ಅನ್ಕೊಂಡ್ವಿ, ಹೊರಗಡೆ ಬಂದ ಮೇಲೆ ಸ್ವಲ್ಪ ಆಸೆ ಇತ್ತು, ಅದಕ್ಕೆ ಮದುವೆ ಆದ್ವಿ. ಈಗ ಆಸೆ ತೀರಿಸ್ಕೊಂಡಾಯ್ತು, ಅದಕ್ಕೆ ಈಗ ಡಿವೋರ್ಸನ್ನು ಕೂಡ ತೆಗೆದುಕೊಂಡಿದ್ದೀವಿ ಅಂತಲೂ ಕೂಡ ಹೇಳೋದ್ರ ಮೂಲಕ ಇಂಡೈರೆಕ್ಟಾಗಿ ಹೇಳಿದ್ಲು. ಆದರೆ ಇವಳ ಡೈವರ್ಸಿಂದ ಸೃಜನ್ ಲೋಕೇಶ್ ಕೈವಾಡ ಆಯಿತು ಅಂತಲೂ ಕೂಡ ಕೆಲವರು ವಾದನ ಸಹ ಮಾಡ್ತಾರೆ. ಅದೇನೇ ಇರಲಿ, ಆದರೆ ನಿವೇದಿತಾ ಗೌಡ ಈಗ ಒಂದು ಒಳ್ಳೆ ಗುಡ್ ನ್ಯೂಸ್ ಕೂಡ ಕೊಟ್ಟಿದ್ದಾರೆ. ಹೊಸ ಒಂದು ಆಲ್ಬಮ್ ಸಾಂಗನ್ನು ಕೂಡ ಮಾಡಿಸಿದ್ದಾಳೆ. ಹೌದು, ಆಲ್ಬಮ್ ಸಾಂಗನ್ನು ಮಾಡ್ತಾ ಇನ್ನು ಅಲ್ಲೊಬ್ರು ಕೇಳ್ತಾರೆ ಪ್ರಶ್ನೆ, ಮೇಡಮ್ ನಿಮ್ಮ ಎರಡನೇ ಮದುವೆ ಯಾವಾಗ ಆಗ್ತೀರಾ ಅಂದಾಗ, ಸದ್ಯಕ್ಕೆ ನಾನು ನನ್ನ ಕೆರಿಯರ್ ಕಡೆ ಗಮನ ಕೊಟ್ಟಿದ್ದೀನಿ, ಹಾಗೆ ಎರಡನೇ ಮದುವೆ ಈಗ ಸದ್ಯಕ್ಕೆ ಆಗುವಂಥದ್ದು ಯೋಚನೆ ಇಲ್ಲ. ನಮ್ಮ ಹುಡುಗಂಗೆ ಹೇಳಿದ್ದೀನಿ, ಅವನು ಯಾವಾಗ ಎಸ್ ಅಂತಾನೋ ಆವಾಗಲೇ ಮದುವೆ ಅಂತ ಹೇಳಿ ಇಲ್ಲೊಂದು ಶಾಕಿಂಗ್ ಟ್ವಿಸ್ಟನ್ನೇ ಕೊಟ್ಟಿದ್ದಾರೆ. ಹಾಗಾದರೆ ಇವಳಿಗೆ ಈ ಹಿಂದೆನೇ ಬಾಯ್ ಫ್ರೆಂಡ್ ಇದ್ದ ಎಂಬುದು ಇಲ್ಲಿ ಗೊತ್ತಾಗುತ್ತೆ. ಹಾಗಾದರೆ ಆ ಬಾಯ್ ಫ್ರೆಂಡ್ ಯಾರು ಎಂಬುದು ಈಗ ಯಕ್ಷ ಪ್ರಶ್ನೆ. ಸದ್ಯದಲ್ಲಿ ಗುಡ್ ನ್ಯೂಸ್.